ಇದೆ ಸರ್.
ಬೀಳಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಧಿಕಾರ ಶೂನ್ಯವಾಗಿದೆ. ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಒಂದು ಪ್ರೆಸ್ ಮೀಟ್ ಮಾಡೋನಿದ್ದೇನೆ.
ಅದೇ ಸರ್, ಲಾಸ್ಟಿಗೆ JT Patil ಸವಾಲ್ ಹಾಕಿದ್ದು ಸರ್.
ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಪ್ರೆಸ್ ಮೀಟ್ ಮಾಡ್ತೀನಿ
ಹಾಂ ಹಾಂ ಸರ್.
ಸರ್, ಕೆರೂರಲ್ಲೇ ಮಾಡಬೇಕು ಅನ್ನೋ ನಮ್ಮದೊಂದು ಆಸೆ ನಿಮ್ಮದು ಭರವಸೆ.
ಇಲ್ಲ ಅದ ಅಲ್ಲ ಸರ್, ಅದಕ್ಕೊಂದು
ಕೆರೂರಲ್ಲೇ
ಕವರ್ ಆಗಲ್ಲ.
ಸರ್. ಅಲ್ಲ, ಇಲ್ಲ ಸರ್, ಅದಕ್ಕೊಂದು ಅವರು ಸವಾಲು ಹಾಕಿದ್ರು, ನಾವು ಚುನಾವಣೆ ಮುಂದಿನ ಚುನಾವಣೆಗೆ ನಾಮಿನೇಷನ್ ಸಲ್ಲಿಸಿ ಕ್ಷೇತ್ರ ಬಿಟ್ಟು ಹೋಗೋಣ, ಜನರು ಯಾರನ್ನ ಆಯ್ಕೆ ಮಾಡ್ತಾರೆ ಮಾಡಿ, ಅದ್ರ ಬಗ್ಗೆ ಏನಾರ ಒಂದು ತಮ್ಮ ಪ್ರತಿಕ್ರಿಯೆ.
ನೋಡಿ, ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ. ಹೋದ ಚುನಾವಣೆಯಲ್ಲಿ ಸಹಿತ ನಮ್ಮ ಬೀಳಗಿ ಶಾಸಕರು ಇದು ನನ್ನ ಕೊನೆಯ ಚುನಾವಣೆ, ಆಶೀರ್ವಾದ ಮಾಡಿರಿ ಅಂತೇಳಿ ಕಣ್ಣೀರು ಹಾಕಿ ಓಟ್ ಹಾಕ್ಸ್ಕೊಂಡಿದ್ದಾರೆ. ಇವತ್ತೂ ಸಹಿತ 8 ಜನರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಮುಂದಿನ 2028 ಚುನಾವಣೆ ನಾನು ಬಿಟ್ಟು ಕೊಡ್ತೇನೆ, ನೀವೇ ಎ ಅಭ್ಯರ್ಥಿಗೂ MLA ಅಭ್ಯರ್ಥಿ ಅಂತ ಹೇಳಿದ್ದಾರೆ, ಬಿದವಂಗೂ ಹೇಳಿದ್ದಾರೆ, ಸಿದವಂಗೂ ಹೇಳಿದ್ದಾರೆ. ಆ ABCD ಯಾರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಸಲುವಾಗಿ ಮುಂದೆ 2028ಕ್ಕೆ ಇದನ್ನು ನೆಪ ಮಾಡ್ಕೊಂಡು ನಿರಾಣಿ ಅವ್ರು ಸವಾಲು ಹಾಕಿದ್ದಕ್ಕೆ 2028ಕ್ಕೆ ನಿಂತಂತೇಳಿ ಮತ್ತೆ ಅವ್ರು ಬೆನ್ನ ಚೂರಿ ಹಾಕುವಂಥದ್ದು ಆಗಬಾರ್ದು. ಅದ್ರ ಸಲುವಾಗಿ ಏನೋ ನೇರ ನೇರ ನೀ ರೊಕ್ಕಕ್ಕೆ ಅಂಜುವಂಗನೇ ಇಲ್ಲಲ್ಲ, ನೀ ಭಾಳಷ್ಟು ಕೆಲಸ ಮಾಡಿ, ನೀನು ಭಾಳಷ್ಟು ಅವಕಾಶ ಇತ್ತಂದ್ರೆ ಈ ಚುನಾವಣೆ ಅಧಿಕಾರಿಗಳು ಏನು ನಿರ್ಧಾರ ಮಾಡಿರುವಂಥ ಹಣವನ್ನು ನಾನೇ ಕೊಡ್ತೀನಿ ಅಂತ ಹೇಳಿದ್ದೇನೆ, ಬಂದು ನಿಂದಿರಲಿ. ಮತ್ತು 2028 ತನಕ ಕಾಯ್ದು ನೀ ಯಾರ್ಯಾರು ಮಾತು ಕೊಟ್ಟಿಲ್ಲ ಅವ್ರಿಗೆ ನೀ ಸುಳ್ಳು ಆಶ್ವಾಸನೆ ಕೊಟ್ಟಂಗಾಗುತ್ತೆ. ನೀನು ಯಾಕೆ ಅವ್ರಿಗೆ ತಪ್ಪಿತಸ್ಥಾಗ್ತೀಯ ನೀನು?